ನೋಡಿ, ಸಮಾನವಾಗಿ ನಮ್ಮ ಸಂಸಾರ ಅಂದಾಗ ಮಕ್ಕಳು ಅಂತ ನಾವು ಜ್ಞಾಪಿಸ್ಕೋತೀವಿ. ಮಕ್ಕಳೇ ಮುಂದಿನ ಪ್ರಜೆಗಳು ಎಲ್ಲ ಹೇಳ್ತೀವಿ. ಆದರೆ ಅದೇ ಮಕ್ಕಳುಗಳು ಆರೋಗ್ಯಹೀನರಾದಾಗ, ಅನಿಮಿಕ್ ಆದಾಗ, ಅಥವಾ ನಿದ್ರಾಹೀನತೆಯಿಂದ ಬಳಲ್ತಿರುವಾಗ, ಅಥವಾ ಸಿಕ್ಕಾಪಟ್ಟೆ ಕೋಲ್ಡು ಫೀವರು ಒದ್ದಾಡ್ತಿರುವಾಗ ಎಷ್ಟು ಬೇಜಾರಾಗುತ್ತಲ್ವ. ಎಷ್ಟೋ ಸತಿ ಮಾಡ್ರನ್ ಸೈನ್ಸ್ ಔಷಧಿಗಳು ಕೂಡ ನಮ್ಗೆ ಸಹಾಯಕ್ಕೆ ಬರೋದಿಲ್ಲ. ಹಾಗಾಗಿ ಅಂಥ ಟೈಮಲ್ಲಿ ಪರ್ಯಾಯ ಚಿಕಿತ್ಸೆ ನಮ್ಮ ಸಹಾಯಕ್ಕೆ ಬರುತ್ತೆ. ಅದರಲ್ಲೂ ಕೂಡ ಬಹಳ ಮುಖ್ಯವಾಗಿ ಪೆಂಡುಲಂ ಒಂದು ಮಾಯಾದೀಪ. ಬಸವ ಅಕ್ಯೂ ಅಕಾಡೆಮಿನವರು ಈ ನವೆಂಬರ್ ಇಪ್ಪತ್ತೆಂಟರಿಂದ ಪ್ರಾರಂಭ ಮಾಡ್ತಿರುವಂತಹ ಆ ಒಂದು ಈ ಕೋರ್ಸ್ ಏನಿದೆಯಲ್ಲ, ಇದರಿಂದ ನಿಮಗೆ ನಮ್ಮ ಮಕ್ಕಳ ಆರೋಗ್ಯನ ಹೇಗೆ ಸುಧಾರಿಸಬಹುದು, ಅದು ಏನು ಡ್ರಗ್ಲೆಸ್ ಥೆರಪಿ, ಔಷಧಿ ರಹಿತವಾಗಿ ಇಷ್ಟು ಚೆನ್ನಾಗಿರುತ್ತಲ್ವ. ಎಲ್ಲ ಔಷಧಿಗಳನ್ನು ಕೊಟ್ಟು ಸೈಡ್ ಎಫೆಕ್ಟ್ ಮಾಡಿ ನೋಡಿ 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 ಸಾಕಾಗಿದೆ ನಮಗೆ. ಹಾಗಾಗಿ ಈ ಪರ್ಯಾಯ ಚಿಕಿತ್ಸೆಗಳಲ್ಲಿ ನೂರಕ್ಕೆ ಹತ್ತು ಬಂದರೂ ಕೂಡ ನಮ್ಗೆ ಎಷ್ಟೋ ಸತಿ ತುಂಬ ಖುಷಿ ಆಗ್ತಾ ಹೋಗ್ತಾ ಇರುತ್ತೆ. ಒಂದು ದುಡ್ಡು ಖರ್ಚಿರೋದಿಲ್ಲ, ನಮಗೆ ನಾವೇ ಮಾಡ್ಕೋಬೋದು, ಯಾವ ಸಂದರ್ಭದಲ್ಲಾದ್ರೂ ಕೂಡ ಮಾಡ್ಕೋಬೋದು. ಹಾಗೆಯೇ ಔಷಧಿ ರಹಿತವಾಗಿ ನಮ್ಮ ಮಕ್ಕಳು ಆರೋಗ್ಯಪೂರ್ಣವಾಗಿ ನಳ ನಡೆಸ್ತಾ ಇರ್ತಾರೆ ಅಂತಂದಾಗ ನಾವು ಹೇಳ್ತೀವಿ ಸೌಂಡ್ ಬಾಡಿ ಸೌಂಡ್ ಮೈಂಡ್ ಅಂತ. ಮಕ್ಕಳ ಆರೋಗ್ಯ ಚೆನ್ನಾಗಿದ್ದಾಗ ಮಾತ್ರ ಅವರ ಮಾನಸಿಕವಾಗಿ ಕೂಡ ಅವರು ತುಂಬ ಆರೋಗ್ಯವಾಗಿರ್ತಾರೆ. ಹಾಗಾಗಿ ಬನ್ನಿ, ನವೆಂಬರ್ ಇಪ್ಪತ್ತೆಂಟರಲ್ಲಿ ನಾವಿಬ್ಬರು ಕೂಡ ಭೇಟಿ ಆಗೋಣ.